ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮೊಹಮ್ಮದ್ ಅಮೀರ್ ಹಮ್ಜಾ. ಭಾರತೀಯ ಸಮಾಜಶಾಸ್ತ್ರವು ತನ್ನದೇ ಆದಂತಹ ಒಂದು ಪರಿಧಿಯನ್ನು ಹಾಗೂ ಸಮಾಜದ ಅಧ್ಯಯನ ಕ್ಷೇತ್ರವನ್ನು ಒಳಗೊಂಡಿದೆ. ಇದರಲ್ಲಿ ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ ಪಿ ಯು ಸಿ ಹಂತದಲ್ಲಿ ಕಲಾ ವಿಭಾಗ ಮತ್ತು ವಾಣಿಜ್ಯ ವಿಭಾಗಗಳಲ್ಲಿ ಐಚ್ಛಿಕ ವಿಷಯವಾಗಿ ಪರಿಚಿತವಾಗಿರ್ತಕ್ಕಂತಹ ಸಮಾಜಶಾಸ್ತ್ರವು ಸಮಾಜದ ಸ್ತರಗಳು ಮತ್ತು ಸಾಮಾಜಿಕ ಸಂಬಂಧಗಳ ಬಗ್ಗೆ ವಿಶಿಷ್ಟವಾದಂತಹ ವೈಜ್ಞಾನಿಕವಾದಂತಹ ಅಧ್ಯಯನವನ್ನ ಮಾಡಿಕೊಡುತ್ತೆ. ಇದರಲ್ಲಿ ದ್ವಿತೀಯ ಪಿ ಯು ಸಿಗೆ ಸಂಬಂಧಪಟ್ಟಂತೆ ಭಾರತೀಯ ಸಮಾಜದ ಸಮಾಜಶಾಸ್ತ್ರ ಅಂತಕ್ಕಂತಹ ಪಠ್ಯವನ್ನು ಒಳಗೊಂಡಿದೆ. ಅದರಲ್ಲಿ ಭಾರತದ ಸಾಮಾಜಿಕ ವೈವಿಧ್ಯ ಮತ್ತು ಜನಾಂಗೀಯ ಸಮೂಹಗಳು ಅಂತಕ್ಕಂಥದ್ದನ್ನ ನಾವು ಒಳಗೊಂಡಿರ್ತಕ್ಕಂಥ ಮೊದಲನೇ ಅಧ್ಯಾಯ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರಾರಂಭಿಸೋದಕ್ಕಿಂತ ಮುಂಚಿತವಾಗಿ ಸಮಾಜಶಾಸ್ತ್ರ ಎಂದ್ರೆ ಏನು ಅಂತಕ್ಕಂಥದ್ದನ್ನ ನೀವು ಪ್ರಥಮ ಪಿ ಯು ಸಿಲಿ ಈಗಾಗಲೇ ಆ ಇದರ ಅರ್ಥವನ್ನು ತಿಳಿದುಕೊಂಡಿದ್ದೀರಾ. ಮತ್ತೊಂದ್ಸರಿ ನಾನು ಯಾವುದೇ ವ್ಯಾಖ್ಯಾನಗಳನ್ನ ಕೊಡದೆ ಸರಳ ರೀತಿಯಲ್ಲಿ ಸಮಾಜಶಾಸ್ತ್ರ ಎಂದ್ರೆ ಏನು, ಸಮಾಜಶಾಸ್ತ್ರ ಯಾವುದನ್ನ ಅಧ್ಯಯನ ಮಾಡುತ್ತೆ ಅಂತಕ್ಕಂಥದ್ದು ಕೇವಲ ಒಂದು ನಾಲ್ಕು ನಿಮಿಷಗಳಲ್ಲಿ ನಾನು ನಿಮಗೆ ತಿಳಿಪಡಿಸಲು ಪ್ರಯತ್ನಿಸ್ತೇನೆ. ಸಮಾಜಶಾಸ್ತ್ರ ಮುಖ್ಯವಾಗಿ ನಾವು ಮಾನವ ಸಮಾಜದ ವೈಜ್ಞಾನಿಕ ಅಧ್ಯಯನ ಅಂತಕ್ಕಂಥದ್ದನ್ನ ನಾವು ಈಗಾಗಲೇ ಹೇಳಿದೀವಿ. ಇದರಲ್ಲಿ ನಾವು ಸಮಾಜಶಾಸ್ತ್ರದ ಅರ್ಥವನ್ನು ನೋಡ್ತೀವಿ, ಪ್ರಾಮುಖ ಪ್ರಮುಖ ಕ್ಷೇತ್ರಗಳನ್ನು ನೋಡ್ತೀವಿ, ಆ ಮಾನವಿಕತೆ ಮತ್ತು ಅದರ ಉಪಯೋಗವನ್ನ ನೋಡ್ತೀವಿ, ಹಾಗೇನೆ ಸಿದ್ಧಾಂತ ಮತ್ತು ವೈಜ್ಞಾನಿಕ ದೃಷ್ಟಿಕೋನಗಳನ್ನ ಇಲ್ಲಿ ಅಧ್ಯಯನ ಮಾಡ್ತೀವಿ. ಈ ನಾಲ್ಕು ಪ್ರಮುಖ ಅಂಶಗಳನ್ನ ನಾವು ಅಧ್ಯಯನ ಮಾಡದೆ ಆ ಸಮಾಜಶಾಸ್ತ್ರನ ಅರ್ಥ ಮಾಡ್ಕೊಳ್ಳೋಕೆ ನಮಗೆ ಸುಲಭ ಸಾಧ್ಯ ಆಗುತ್ತೆ. ಇದರಲ್ಲಿ ನಾವು ಅರ್ಥದಲ್ಲಿ ನೋಡಿದಾಗ, ಸಮಾಜಶಾಸ್ತ್ರದ ಅರ್ಥವನ್ನು ನೋಡಿದಾಗ ಮಾನವ ಸಮಾಜದ ವೈಜ್ಞಾನಿಕ ಅಧ್ಯಯನ ಹಾಗೂ ಗುಂಪು ಸಂಸ್ಥೆಗಳ ಅಧ್ಯಯನ, ಆಂತರಿಕ ಪರಸ್ಪರ ಸಂಬಂಧಗಳ ಅಧ್ಯಯನ. ಇದೇನಂತ ಹೇಳಿದ್ರೆ ಇಲ್ಲಿರ್ತಕ್ಕಂತಹ ಗುಂಪುಗಳು ಮತ್ತು ಸಂಸ್ಥೆಗಳು ಮಾನವನ ಆ ಸಮಾಜದ ವೈಜ್ಞಾನಿಕ, ಮಾನವನು ಯಾವ ರೀತಿ ಜೀವಿಸ್ತಾ ಇದ್ದಾನೆ, ಯಾವ ರೀತಿ ಅವನ ದಿನನಿತ್ಯದ ಸಮಾಜ, ಸಮುದಾಯ, ಕುಟುಂಬದ ನಡುವೆ ಇರತಕ್ಕಂತಹ ಅವನ ಸಂಬಂಧಗಳು ಯಾವ ರೀತಿ ಇದಾವೆ, ಇದರ ಅಧ್ಯಯನವನ್ನು ನಾವು ಇಲ್ಲಿ ಕಾಣ್ತೀವಿ. ಅಧ್ಯಯನದ ವಿಷಯಗಳು ಬಹಳಷ್ಟು ಸ್ಪಷ್ಟವಾಗಿ ನಾವು ನಿತ್ಯ ಜೀವನದಲ್ಲಿ ಕಾಣ್ತಕ್ಕಂಥದ್ದು ಕ್ರಿಯೆ ಮತ್ತು ಪ್ರತಿಕ್ರಿಯೆ. ನನ್ನ ಕುಟುಂಬದಲ್ಲಿ ನನ್ನ ಕ್ರಿಯೆ ಮತ್ತು ನನ್ನ ಮನೆಯ ಸದಸ್ಯರ ಪ್ರತಿಕ್ರಿಯೆ ನನ್ನೊಂದಿಗೆ ಯಾವ ರೀತಿ ಇದೆ, ಈ ರೀತಿಯ ಅಧ್ಯಯನ ಆಗಿರ್ಬೋದು. ಗುಂಪುಗಳ ರಚನೆ ಮತ್ತು ಆ, ಸಂಘಟನೆ ಬದಲಾವಣೆ, ಗುಂಪುಗಳ ರಚನೆ, ವಿಭಕ್ತ ಕುಟುಂಬ ಇರತಕ್ಕಂಥದ್ದು ಅವಿಭಕ್ತ ಕುಟುಂಬದಿಂದ ಬೇರ್ಪಟ್ಟಂತಹ ಒಂದು ಸಂಸ್ಥೆಯಾಗಿ ನಾವು ನೋಡ್ಬೋದು. ಹಾಗೇನೆ ಶಿಕ್ಷಣ ಸಂಸ್ಥೆಗಳು, ಅಂಗಸಂಸ್ಥೆಗಳು ಮತ್ತು ಅದೇ ಶಿಕ್ಷಣ ಸಂಸ್ಥೆಯಲ್ಲಿ ಬೇರೆ ಬೇರೆ ವಿಭಾಗಗಳನ್ನು ಪರಿಚಯಿಸ್ತಕ್ಕಂಥದ್ದು, ಆರೋಗ್ಯ ಕ್ಷೇತ್ರ ಕೂಡ ನಾವು ಇಲ್ಲಿ ಉದಾಹರಣೆಗೆ ತೆಗೆದುಕೊಳ್ಬಹುದು. ಹಾಗೇನೆ ಸಂಬಂಧಗಳು, ಸಮುದಾಯ ಸಮುದಾಯಗಳ ನಡುವಿನ, ವ್ಯಕ್ತಿ ಮತ್ತು ಸಮಾಜದ ನಡುವಿನ, ಕುಟುಂಬ ಸದಸ್ಯರುಗಳ ಪರಸ್ಪರ ಸಂಬಂಧಗಳು, ಇವುಗಳನ್ನ ವೈಜ್ಞಾನಿಕವಾಗಿ ಅಧ್ಯಯನ ಮಾಡ್ತಕ್ಕಂಥದ್ದು ಈ ಸಮಾಜಶಾಸ್ತ್ರ ಇದೆ ಆಗಿದೆ ಅಂತಕ್ಕಂಥದ್ದು ಹೇಳ್ಬೋದು. ಹಾಗೇನೆ ಸಂಸ್ಥೆಗಳ ಕಾರ್ಯಪದ್ಧತಿ, ವಿಶೇಷವಾಗಿ ರಾಜಕೀಯ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು, ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಕ್ಷೇತ್ರಗಳನ್ನ ನಾವು ಸಂಸ್ಥೆಗಳಲ್ಲಿ ನೋಡ್ಬೋದು. ಈ ಸಂಘ ಸಂಸ್ಥೆಗಳು ಕೂಡ ನೀವು ನೀವು ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಇಂತಹ ಸಂಸ್ಥೆಗಳ ಕಾರ್ಯಪದ್ಧತಿ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಶಿಕ್ಷಣ ಸಂಸ್ಥೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಆರೋಗ್ಯ ಸಂಸ್ಥೆಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಸಮುದಾಯ ಸಂಸ್ಥೆಗಳು ಯಾವ ರೀತಿ ಕೆಲಸ ಮಾಡ್ತಿದ್ದಾವೆ ಅಂತಕ್ಕಂಥ ಅಧ್ಯಯನ ಕೂಡ ಇದನ್ನ ಮಾಡುತ್ತೆ, ಅದರ ಕಾರ್ಯಪದ್ಧತಿಯನ್ನು ಅಧ್ಯಯನ ಮಾಡುತ್ತೆ. ಉದಾಹರಣೆಗೆ ನಾನು ಈಗಾಗ್ಲೇ ಹೇಳಿದೆ, ಕುಟುಂಬ, ಶಿಕ್ಷಣ ಸಂಸ್ಥೆಗಳು, ರಾಜಕೀಯ ಪಕ್ಷಗಳು, ಧರ್ಮ, ಲಿಂಗ, ವರ್ಗ, ಜನಾಂಗಗಳನ್ನ ಒಳಗೊಂಡಿರ್ತಕ್ಕಂಥದ್ದನ್ನ ಸಮಾಜಶಾಸ್ತ್ರ ಅಂತಕ್ಕಂಥ ಅರ್ಥದಲ್ಲಿ ನಾವು ಅಧ್ಯಯನ ವಿಷಯಗಳಲ್ಲಿ ಮತ್ತು ಇದಕ್ಕೆ ಉದಾಹರಣೆಯನ್ನಾಗಿ ನಾವು ತೆಗೆದುಕೊಳ್ಬಹುದು. ಹಾಗೇನೆ ಇದರ ಪ್ರಮುಖ ಕ್ಷೇತ್ರಗಳು ನಾವು ನೋಡೋದಾದ್ರೆ ಇಲ್ಲಿ ಗ್ರಾಮೀಣ ಮತ್ತು ನಗರ ಸಮಾಜಶಾಸ್ತ್ರ ಅಧ್ಯಯನ ಅಂತಕ್ಕಂಥದ್ದು ನಾವು ನೋಡ್ತೀವಿ. ಗ್ರಾಮೀಣ ಪ್ರದೇಶಕ್ಕೆ ಪ್ರದೇಶಕ್ಕೆ ಪ್ರತ್ಯೇಕವಾಗಿ ಮತ್ತು ನಗರ ಪ್ರದೇಶಕ್ಕೆ ಪ್ರತ್ಯೇಕವಾಗಿ ಅಲ್ಲಿನ ಸಮಸ್ಯೆಗಳು, ಅಲ್ಲಿಯ ಮೂಲ ಸೌಕರ್ಯಗಳು, ಅಲ್ಲಿಯ ಸಂಪೂರ್ಣವಾದಂತಹ ಒಂದು ಸ್ಟ್ರಕ್ಚರ್ ಅನ್ನ ನಾವು ಅಧ್ಯಯನ ಮಾಡ್ತಕ್ಕಂಥದ್ದು, ಯಾವ ರೀತಿ ಕಾರ್ಯನಿರ್ವಹಿಸ್ತಿದೆ ಒಂದು ನಗರ ಅಂತಕ್ಕಂಥದ್ದು. ನಾವು ಬೆಂಗಳೂರಿನಂತ ಬೃಹತ್ ಗಾತ್ರದ ಇದು ನಗರದಲ್ಲಿ ಮೆಟ್ರೋವನ್ನ ನಾವು ಬಳಕೆ ಮಾಡ್ತಾ ಇದ್ದೀವಿ, ಆಟೋಗಳನ್ನ ಬಿ ಎಂ ಟಿ ಸಿ ಅನ್ನ ಬಳಕೆ ಮಾಡ್ತಿದ್ದೀವಿ. ಇದು ವಾಹನ ಸಂಚಾರಕ್ಕೆ ಸಂಬಂಧಪಟ್ಟಂತೆ ಸಂಚಾರಿ ಸಂಸ್ಥೆ ಯಾವ ರೀತಿ ಕಾರ್ಯನಿರ್ವಹಿಸ್ತಿದೆ ಅಂತಕ್ಕಂಥದ್ದು ತಗೊಂಡ್ರೆ, ಅದೇ ಗ್ರಾಮೀಣ ಪ್ರದೇಶಗಳಲ್ಲಿ ಓಡಾಡೋ ನಡೆದಾಡ್ತಕ್ಕಂತಹ ಜಾಸ್ತಿ ಹೊಲಗದ್ದೆಗಳಿಗೆ ಹೋಗಕ್ಕೆ ನಡೆದಾಡ್ತೀವಿ ಅಥವಾ ಎತ್ತಿನ ಗಾಡಿಯನ್ನ ಬಳಸ್ತೀವಿ. ಆ ಇದು ಚಿಕ್ಕ ಪುಟ್ಟ ದ್ವಿಚಕ್ರ ವಾಹನಗಳನ್ನು ಹೆಚ್ಚಾಗಿ ಬಳಸ್ತೀವಿ. ಇದನ್ನ ನಾವು ಸಾರ್ವಜನಿಕ ವಾಹನಗಳನ್ನ ಜಾಸ್ತಿ ಬಳಸ್ತಕ್ಕಂಥದ್ದು ಕಾಣ್ ಕಾಣ್ತೀವಿ. ಇದು ಯಾಕಂದ್ರೆ ನಗರಕ್ಕೂ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥದಕ್ಕೂ ಎರಡಕ್ಕೂ ವ್ಯತ್ಯಾಸಗಳನ್ನ ನಾವು ಕಂಡ್ಕೋಬಹುದು. ಅದೇ ರೀತಿ ಗ್ರಾಮೀಣ ಪ್ರದೇಶದಲ್ಲಿ ನಗರ ಪ್ರದೇಶಗಳಿರ್ತಕ್ಕಂಥ ಸಮಸ್ಯೆಗಳ ಅಧ್ಯಯನ ಮಾಡ್ತಕ್ಕಂಥದ್ದು, ಸಮಸ್ಯೆಗಳು ಯಾವ ಯಾವ ರೀತಿ ಇದೆ, ನೈರ್ಮಲ್ಯ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಔದ್ಯೋಗೀಕರಣ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಅಧ್ಯಯನ ಮಾಡ್ತಕ್ಕಂಥದ್ದು. ಹಾಗೇನೆ ಸಾಮಾಜಿಕ ಸಂಸ್ಥೆಗಳ ವಿಶ್ಲೇಷಣೆ, ಯಾವ ರೀತಿ ರಾಜಕೀಯ, ಶಿಕ್ಷಣ ಮತ್ತು ಆರೋಗ್ಯ ಸಂಸ್ಥೆಗಳ ನಡುವೆ ಇರ್ತಕ್ಕಂಥ ಅದರ ಒಳಗಡೆ ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ, ಅದರ ರೂಪ ರೂಪುರೇಷೆಗಳೇನು, ಯಾವ ರೀತಿ ಅದು ರಚನೆಗೊಳ್ಳುತ್ತೆ, ಅದರ ಸದಸ್ಯತ್ವ ಯಾವ ರೀತಿ, ಅದರ ಸದಸ್ಯರು ಯಾವ ರೀತಿ ಕೆಲಸವನ್ನು ನಿರ್ವಹಿಸ್ತಾರೆ ಅಂತಕ್ಕಂಥದ್ದು ಕೂಡ ಇದು ಅಧ್ಯಯನ ಮಾಡುತ್ತೆ. ಹಾಗೇನೆ ಸಾಮಾಜಿಕ ಸಂಬಂಧಗಳು, ಗುಂಪುಗಳ ರೂಪಿಸುವಿಕೆ, ಬದಲಾವಣೆ. ಆಗ್ಲೇ ಹೇಳಿದ್ವಲ್ಲ, ಕುಟುಂಬದಲ್ಲಿ ಅವಿಭಕ್ತ ಕುಟುಂಬ, ವಿಭಕ್ತ ಕುಟುಂಬ ಆಗ್ತಕ್ಕಂಥದ್ದು, ಶಿಕ್ಷಣ ಸಂಸ್ಥೆಯ ಅಂಗಸಂಸ್ಥೆಗಳಾಗ್ತಕ್ಕಂಥದ್ದು, ಇದು ಸರಳವಾದ ಉದಾಹರಣೆಗಳನ್ನ ನಾವು ತೆಗೆದುಕೊಳ್ಬಹುದು. ಅದನ್ನ ರೂಪುಗೊಳಿಸ್ತಕ್ಕಂಥದ್ದು ಕೂಡ ನೀವು ನೋಡ್ಬೋದು.
ಹಾಗೇನೆ ಸಾಂಸ್ಕೃತಿಕ ಪ್ರಭಾವ, ಇದು ಬೇರೆ ಬೇರೆ ಸಮುದಾಯಗಳು, ಬೇರೆ ಬೇರೆ ಆ, ಸಂಘ ಸಂಸ್ಥೆಗಳು ಮತ್ತೊಂದು ಸಂಘ ಸಂಸ್ಥೆಯ ಮೇಲೆ ತನ್ನದೇ ಆದಂತಹ ಒಂದು ಪ್ರಭಾವವನ್ನು ಬೀರ್ತಕ್ಕಂಥ, ಅದರಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನು ಕೂಡ ನಾವು ಇಲ್ಲಿ ಅಧ್ಯಯನ ಮಾಡ್ತೀವಿ. ಹಾಗೇನೆ ಮಾನವಿಕತೆ ಮತ್ತು ಇದರ ಉಪಯೋಗ ನೋಡೋದಾದ್ರೆ ಜನರ ವರ್ತನೆಗೆ ಉತ್ತರ ಹುಡುಕ್ತ ಹುಡ್ತಕ್ಕಂಥದ್ದು, ಜನರು ಯಾವ ರೀತಿ ವರ್ತಿಸ್ತಾರೆ, ಆ ವರ್ತನೆಗೆ ಕಾರಣ ಏನು ಅಂತಕ್ಕಂಥದ್ದನ್ನ ಇದು ಅಧ್ಯಯನ ಮಾಡುತ್ತೆ. ಪಾಸಿಟಿವ್ ಆರ್ ನೆಗೆಟಿವ್ ಎರಡನ್ನೂ ಇದು ಅಧ್ಯಯನ ಮಾಡುತ್ತೆ ಮತ್ತು ಅದಕ್ಕೆ ಉತ್ತರ ಹುಡುಕಿ ಕೊಡುತ್ತೆ. ಸಮಕಾಲೀನ ಸಾಮಾಜಿಕ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಿದೆ. ಸದ್ಯದ ಪರಿಸ್ಥಿತಿಯಲ್ಲಿರತಕ್ಕಂಥದ್ದು ಔದ್ಯೋಗೀಕರಣ ಆಗಿರ್ಬೋದು, ಉದ್ಯೋಗ ಇಲ್ಲದೆ ಇರತಕ್ಕಂಥದ್ದು, ನಿರುದ್ಯೋಗ ಸಮಸ್ಯೆ ಆಗಿರ್ಬೋದು, ಶಿಕ್ಷಣ ಸಂಸ್ಥೆಗಳನ್ನು ಶಿಕ್ಷಣ ಪಡೆದುಕೊಳ್ಳುವ ಮತ್ತು ಶಿಕ್ಷಣ ಪಡೆದುಕೊಂಡ ಮೇಲೆ ಆಗ್ತಕ್ಕಂಥ ಸಮಸ್ಯೆಗಳು, ಇವನ್ನೆಲ್ಲವನ್ನು ಕ್ರಮಬದ್ಧವಾಗಿ ಅಧ್ಯಯನ ಮಾಡ್ತಕ್ಕಂಥದ್ದು ಸಮಾಜಶಾಸ್ತ್ರ ಆಗಿದೆ. ಹಾಗೇನೆ ಸಮಾಜ ಮಾನವ ಅಂತಹ ಸಂಬಂಧ ತಿಳಿಯುವುದು, ಅಂತರ್ ಸಂಬಂಧವನ್ನು ತಿಳಿ ತಿಳಿತಕ್ಕಂಥದ್ದು ಕೂಡ ಈ ಆ, ನಮ್ಮ ಸಮಾಜಶಾಸ್ತ್ರ ಅಂತಕ್ಕಂಥದ್ದು ಮಾಡುತ್ತೆ ಅಂತಕ್ಕಂಥದ್ದನ್ನ ಇಲ್ಲೇ ನೋಡ್ಬೋದು. ಕೊನೆಯದಾಗಿ ನೋಡೋದಾದ್ರೆ ಸಮಾಜಶಾಸ್ತ್ರ ಎಂದರೇನು ಅಂತಕ್ಕಂಥದ್ದು ಸಿದ್ಧಾಂತ ಮತ್ತು ವೈಜ್ಞಾನಿಕ ದೃಷ್ಟಿಕೋನವನ್ನ ಆ, ನಾವು ಇಲ್ಲಿ ಪರಿಚಯಿಸ್ಕೊಳ್ತೀವಿ. ಸೈದ್ಧಾಂತಿಕ ಪಂಥಗಳು, ಅದರಲ್ಲಿ ಕಾರ್ಯವಾದ, ಕೆಲಸಕ್ಕೆ ಸಂಬಂಧಪಟ್ಟಂತಹ ಒಂದು ವಾದ ಇರ್ತಕ್ಕಂಥದ್ದು ನೀವು ಈಗಾಗಲೇ ಅಧ್ಯಯನ ಮಾಡಿರ್ತೀರಾ. ಅರ್ಥಶಾಸ್ತ್ರದಲ್ಲಿ ಹೆಚ್ಚಾಗಿ ಇದು ಪ್ರಚಲಿತವಾಗಿದೆ. ಸಾಂಕೇತಿಕ ಆಂತರಿಕ್ರಿಯಾವಾದ, ಮಾರ್ಕ್ಸ್ವಾದ, ಸಂಘರ್ಷ ಸಿದ್ಧಾಂತಗಳು, ಇದು ಕೈಗಾರಿಕಾ ಕ್ರಾಂತಿಗೆ ಮೂಲ ಕಾರಣ ಅಂತ ಹೇಳಿದ್ರೆ ಮಾರ್ಕ್ಸ್ವಾದ ಮತ್ತು ಸಂಘರ್ಷ ಸಿದ್ಧಾಂತಗಳು ಅಂತಕ್ಕಂಥದ್ದು ನೀವು ಜರ್ಮನಿಯ ಉದಾಹರಣೆಯನ್ನ ಇಲ್ಲಿ ಕೊಡಬಹುದು. ಹಾಗೇನೆ ಸಮಾಜದ ಸ್ಥಿತಿ ಬದಲಾವಣೆ ಸಮಸ್ಯೆಗಳ ಅರಿವು ಕೂಡ ಸಮಾಜಶಾಸ್ತ್ರ ಸಿದ್ಧಾಂತ ಮತ್ತು ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ನಾವು ಕಾಣಬಹುದು. ಒಟ್ಟಿನಲ್ಲಿ ನಾವು ಈ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಆ, ಸಮಾಜಶಾಸ್ತ್ರ ಅಂದ್ರೆ ಏನು ಅಂತಕ್ಕಂತಹ ಒಂದು ಪರಿಚಯವನ್ನು ನಾವು ಈ ತರಗತಿಯಲ್ಲಿ ಮಾಡ್ಕೊಂಡಿದೀವಿ. ಮುಂದಿನ ಭಾಗದಲ್ಲಿ, ಮುಂದಿನ ವಿಡಿಯೋ ಭಾಗದಲ್ಲಿ ನಾವು ಭಾರತದ ದ್ವಿತೀಯ ಪಿ ಯು ಸಿಗೆ ಸಂಬಂಧಪಟ್ಟಂತೆ ಭಾರತದ ಸಾಮಾಜಿಕ ವೈವಿಧ್ಯ ಮತ್ತು ಜನಾಂಗೀಯ ಸಮೂಹಗಳು ಅಂತಕ್ಕಂತಹ ಅಧ್ಯಾಯದ ಬಗ್ಗೆ ನಾವು ವಿವರವಾಗಿ ತಿಳಿದುಕೊಳ್ಳೋಣ. ಅಲ್ಲಿವರೆಗೆ ತರಗತಿಗೆ ವಿರಾಮ ನೀಡೋಣ. ಧನ್ಯವಾದಗಳು.